ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. ಇದು ಭಾನುವಾರದ ಲಾಗು. ದಸರಾ ರಜೆ ಸ್ಟಾರ್ಟ್ ಆದಾಗಿಂದ ಸಂಡೇ ಟ್ಯೂಷನ್ ಇರಲಿಲ್ಲ. ಈ ವಾರ ಮಾತ್ರ ಸಂಡೇ ಟ್ಯೂಷನ್ ಹಾಕೊಂಡಿರೋದು. ಯಾಕಂದ್ರೆ ಮುಂದಿನ ವಾರ ದೀಪಾವಳಿ ಬರುತ್ತಲ್ಲ, ಆವಾಗ ಅಲ್ಲಿ ಎರಡು ದಿನ ರಜೆ ಕೊಡಬೇಕು ಅಂಥೇಳಿ ಅದ್ರ ಸಂಬಂಧ ಈ ಭಾನುವಾರನೂ ರಜೆ ಹಾಕೊಂಡಿದ್ದೆ. ಹಾಗೆ ಬೆಳಗ್ಗೆ ಟೀ ಕುಡಿದ್ಮೇಲೆ ಸ್ನಾನ ಎಲ್ಲ ಮಾಡಿಂದ ಮತ್ತು ಎಲ್ಲ ಇಷ್ಟು ಕ್ಲೀನ್ ಮಾಡಿದ್ರು ಮತ್ತು ಹೊಳ್ಳೆ ಮತ್ತು ಕಿತ್ತಿ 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 ಹಾಕಿ ಹಾಕ್ತಾರೆ ನಮ್ಮ ಚಂದು ಚರಂತ. ಅದಕ್ಕೆ ಟ್ಯೂಷನ್ ಹುಡುಗರು ಬರೋದ್ರಾಗ ಅದನ್ನೆಲ್ಲ ನೀಟಾಗಿ ರೆಡಿ ಮಾಡಿಕೊಂಡು ಆಮೇಲೆ ತಿಂಡಿ ಎಲ್ಲ ರೆಡಿ ಮಾಡಿದ್ರಾಯಿತು ಅಂಥೇಳಿ ಎಲ್ಲ ಸೋಫಾ ಕವರು, ದಿವಾನದ ಮೇಲೆ ಬೆಡ್ಶೀಟು ಎಲ್ಲ ಜಾಡಿಸಿ ಕ್ಲೀನ್ ಮಾಡ್ತಾಯಿದ್ದೆ. ಯಾಕಂದ್ರೆ ಅವ್ರು ಬಂದ ತಕ್ಷಣವೇ ಬಂದಿದ ಮೇಲೆ ಆಗಂಗಿಲ್ಲ, ಬರೋದ್ರೊಳಗನೆ ಮಾಡಬೇಕು. ಅದಕ್ಕೆ ಮತ್ತು ಇವತ್ತು ಭಾನುವಾರ ಆಗಿರೋದ್ರಿಂದ ಯಾರಾದರೂ ಫೀಸ್ ಕೊಡೋಕಂತ ಪೇರೆಂಟ್ಸ್ ಬಂದೇ ಬರ್ತಾರೆ. ಹಾಗಾಗಿ ಎಲ್ಲ ನೀಟಾಗಿ ಹಾಕೊಂಡ್ಬಿಟ್ರಾಯ್ತು ಅಂತ ಹಾಕ್ಕೊಳಕತ್ತಿದ್ದೆ. ಮತ್ತು ತಿಂಡಿಗೆ ಏನು ರೆಡಿ ಮಾಡಬೇಕು ಅಂತ ಇನ್ನೂ ಮಲ್ಕೊಂಡಿದ್ರು. ಹಾಗಾಗಿ ಫಸ್ಟ್ ಏನು ಪ್ಲ್ಯಾನ್ ಇರಲಿಲ್ಲ, ಇನ್ನೂ ಮಲ್ಕೊಂಡಿದ್ರು. ಹಾಗಾಗಿ ಅವಲಕ್ಕಿ ಮಾಡೋದಾದ್ರೆ ತುಳಿ ಮಾಡಿ ಇಟ್ಟು ಇರ್ತೀನಿ, ಅವ್ರು ಎದ್ದ ಮೇಲೆ ಬ್ರಷ್ ಮಾಡಿ ತೋರಿಸ್ಕೊಟ್ಟಿರ್ತೀನಿ. ಇವತ್ತು ಏನು ಪ್ಲ್ಯಾನ್ ಇರಲಿಲ್ಲ, ಹಾಗಾಗಿ ಏನು
ಪ್ರತಿ ಭಾನುವಾರ ಇಡ್ಲಿ ದೋಸೆ ಏನು ಮಾಡ್ತಿರ್ಲಿಲ್ಲ. ಇವತ್ತು ನನ್ನ ಮಗ ದೋಸೆನೇ ಬೇಕು ಅಂದಿರೋದಕ್ಕೆ ಇವತ್ತೇನಂದ್ರೆ ದಿಢೀರಾಗಿ ಜೋಳದ ಹಿಟ್ಟಿನ ದೋಸೆ ಮಾಡಿದ್ರಾಯ್ತು ಅಂತ ಮಾಡತ್ತೀನಿ. ಇದು ಎಷ್ಟು ಅಂದ್ರೆ ಈ ಬೌಲ್ನಷ್ಟು ಜೋಳದ ಹಿಟ್ಟು ನಾನು ಜರಡಿ ಹಿಡ್ದ ತಗೊಂಡಿನಿ. ಇನ್ನು ಇಷ್ಟು ಅದರ ಅರ್ಧದಷ್ಟು ಅಕ್ಕಿ ಹಿಟ್ಟು, ಒಂದೆರಡು ಚಮಚೆಯಷ್ಟು ಬಾಂಬೆ ರವೆ, ಸಣ್ಣ ರವೆ ಆದರೂ ತೊಗೊಳ್ರಿ, ಬಾಂಬೆ ರವೆ ಆದರೂ ತೊಗೊಳ್ರಿ. ಇನ್ನು ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಇನ್ನು ಸಣ್ಣದಾಗಿ ಹೆಚ್ಕೊಂಡಿರೋದು ಒಂದು ಈರುಳ್ಳಿ. ನಾನು ಹಸಿಮೆಣಸಿನ್ಕಾಯಿನ ಕೊತ್ತಂಬರಿ ಸಹಿತ ಪೇಸ್ಟ್ ಮಾಡಿ ಇಟ್ಕೊಂಡಿನಲ್ಲ, ಅದನ್ನು ಹಾಕೊಳತ್ತೀನಿ. ನೀವು ಬೇಕಾದ್ರೆ ಹಸಿಮೆಣಸಿನ್ಕಾಯಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಳ್ರಿ. ಇನ್ನು ಜೀರಿಗೆ, ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಎಷ್ಟು ಹಿಡಿತೈತಿ ಅಷ್ಟು ಉಪ್ಪು ಹಾಕೊಳ್ರಿ. ಇನ್ನೊಂದು ಜೋಳದ ಹಿಟ್ಟು, ಗೋಧಿ ಹಿಟ್ಟು ಅದು ಕಾಲ್ಸೋ ಮುಂದೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಕಲಸ್ಬೇಕು. ಯಾಕಂದ್ರೆ ಅದು ಬೇಗ ಗಂಟಾಗ್ಬಿಡುತ್ತೆ. ಅದಕ್ಕೆ ನಿಮ್ಗೆ ಎಷ್ಟೆಷ್ಟು ನೀರು ಬೇಕಾಗ್ತಾವೋ ಅಷ್ಟಿಷ್ಟು ಹಾಕೊಂಡು ಹಾಕೊಂಡು ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೊಡ್ರಿ. ಗ ಒಂದು ಗಂಟೆ ಇರದೇ ಇರೋ ಥರ ಸೇಮ್ ಯಾವ ರೀತಿ ಅಂದ್ರೆ ಈಗ ಹೆಂಗೆ ನಾವು ಮಾಮೂಲಿ ಅಕ್ಕಿ ಹಿಟ್ಟಿನ ದೋಸೆ ಮಾಡ್ತೀವಿ ಅದೇ ರೀತಿನೇ ಈ ದೋಸೆನೂ ರೆಡಿ ಆಗುತ್ತೆ. ಹೆಂಗಂದ್ರೆ ಸೇಮ್ ಹೆಂಗೆ ಎಲ್ಲಾರ ಮನೆ ದೋಸೆ ತೂತು ಅಂದಿರ್ತಾರ, ಎಲ್ಲ ದೋಸೆ ತೂತಾಗಿರ್ತಾವ, ಅದೇ ಥರ ಈ ಜೋಳದ ಹಿಟ್ಟಿಂದು ದೋಸೆನೂ.
ಜೋಳದ ಹಿಟ್ಟಿನ ದೋಸೆನೂ ಅದೇ ರೀತಿ ಟೇಸ್ಟಾಗಿ ಕ್ರಿಸ್ಪಿಯಾಗಿ ಸೇಮ್ ಅದೇ ರೀತಿ ಬರುತ್ತೆ. ದಿಢೀರಾಗಿ ಯಾರಾದ್ರಿಗೆ ಮಕ್ಕಳು ಕೇಳಿದ್ರು ಅಂದ್ರೆ ಒಂದೊಳೆ ರೊಟ್ಟಿ ತಿನ್ನದೇ ಇರೋರು ಈ ರೀತಿ ಜೋಳದ ಹಿಟ್ಟು ಉಪಯೋಗಿಸ್ಕೊಂಡು ನಾವು ರೊಟ್ಟಿ ಇದು ದೋಸೆನ ಮಾಡ್ಕೋಬಹುದು. ಭಾಳ ಟೇಸ್ಟ್ ಇರುತ್ತೆ. ಮತ್ತು ಇನ್ನೊಂದು ದಿಢೀರನಲ್ಲ ಏನು ನೆನೆ ಇಡಬೇಕು ರುಬ್ಬಬೇಕು ಅನ್ನೋ ಟೆನ್ಷನ್ ಇರಂಗಿಲ್ಲ. ಇವು ಆ ಥರ ಮಾಡೋದಿತ್ತು ಅಂದ್ರೆ ಮಾಡಿ ಕೊಡ್ಬೋದು, ಚಂದ ಇರುತ್ತೆ. ಒಂದು ಟೈಮ್ ಬೇಕಾದ್ರೆ ನೀವು ಟ್ರೈ ಮಾಡಿ ನೋಡ್ರಿ. ಒಂದು ಐದು ನಿಮಿಷ ಅಷ್ಟೇ ಕಾಲ್ಸಿದ ತಕ್ಷಣನೇ ನಾವು ಹಾಕೊಂಡ್ಬಿಡ್ಬೋದು. ಯಾಕಂದ್ರೆ ಏನು ನೆನಿಬೇಕು ಅನ್ನೋದು ಏನೂ ಇಲ್ಲ. ಎಲ್ಲ ಯಾಕಂದ್ರೆ ಅಕ್ಕಿ ಹಿಟ್ಟು ಜೋಳದ ಹಿಟ್ಟು ಇನ್ನು ಬಾಂಬೆ ರವೆ ಅಂತೂ ಒಂದು ಐದು ನಿಮಿಷನ ನಾವು ಇಷ್ಟು ಕಾಲ್ಸೋದ್ರೊಳಗೆ ಬಾಂಬೆ ರವೆ ಏನಾಗುತ್ತೆ ನೆನಿತೈತಿ. ಒಂದ್ ವೇಳೆ ನೆನೆದಿಲ್ಲ ಅಂದ್ರೂ ಏನಾಗುತ್ತೆ ಕ್ರಿಸ್ಪಿನೆಸ್ಸು ಜಾಸ್ತಿ ಆಗುತ್ತೆ ಅಷ್ಟೇ, ಅದನ್ನ ಬಿಟ್ರೆ ಏನಿಲ್ಲ. ನೋಡ್ರಿ, ಈ ಹದಕ್ಕೆ ದೋಸೆ ಹಿಟ್ಟಿನ ಹದಕ್ಕೆ ಅಂದ್ರೆ ಸ್ವಲ್ಪ ದೋಸೆ ಹಿಟ್ಟಿನಕಿಂತ ಸ್ವಲ್ಪ ತೆಳು ಬರ್ಬೇಕಷ್ಟೇ. ಈ ರೀತಿ ನೀವು ಜೋಳದ ಹಿಟ್ಟು ಅಕ್ಕಿ ಹಿಟ್ಟು ಮತ್ತು ಬಾಂಬೆ ರವದಿಂದ ರೆಡಿಯಾಗಿರೋ ಬ್ಯಾಟ್ರನ್ನ ಏನಂದ್ರೆ ದೋಸೆದ್ದು ಹಿಟ್ಟು ರೆಡಿ ಆಯಿತು ಅಂತ ಹೇಳ್ಬೋದು. ಇವಾಗ ತವಾ ಕಾಯಕಿಟ್ಟಿನಿ, ಈಗ ದೋಸೆ ಹಾಕ್ತೀನಿ ನೋಡ್ರಿ.
ಇನ್ನು ತಿಂಡಿ ತಿನ್ನೋದ್ರಾಗ ನನ್ನ ಮಕ್ಳು ಬಂದರು. ಈ ಮೊನ್ನೆ ಡಿ ಮಾರ್ಟ್ಗೆ ಹೋಗಿದ್ನಲ್ಲ, ಅದ್ರದ್ದು ಇನ್ನೂ ಏನೂ ಪ್ರಾವಿಷನ್ಗಳನ್ನು ಎತ್ತಿಟ್ಟಿರಲಿಲ್ಲ. ಏಟಂದ್ರೆ ಎಂಟುನೂರ ಮೂವತ್ತೊಂದು ರೂಪಾಯಿ ಸೇವ್ ಆಯಿತು. ಯಾರ ಮನೆ ಹತ್ತತ್ರ ಏನಾದರೂ ಡಿ ಮಾರ್ಟ್ ಇತ್ತು ಅಂದ್ರೆ ಅಲ್ಲೇ ಹೋಗಿ ತೊಗೊಳ್ರಿ. ಯಾಕಂದ್ರೆ ಹೊರಗೆ ಬಂದು ಗೋಧಿ ಹಿಟ್ಟು ಅರವತ್ತು ರೂಪಾಯಿ ಕೆ ಜಿ, ಅಲ್ಲಿ ಬಂದು ಮೂವತ್ತೈದೂವರೆ. ಮತ್ತು ಇನ್ನು ಗೋಲ್ಡ್ ವಿನ್ನರ್ ಬಂದು ಒನ್ ಏಯ್ಟಿ ರುಪೀಸ್ ಇರೋದು ಒನ್ ಫಾರ್ಟಿ ಫೈವ್ ರುಪೀಸು. ಯಾಕಂದ್ರೆ ಇದು ಮಾತ್ರ ನಿಗದಿ, ಯಾಕಂದ್ರೆ ಹನಿ ಹನಿ ಗೂಡಿದ್ರೆ ಹಳ್ಳ ಅಂದಂಗೆ ಎಂಟುನೂರು ರೂಪಾಯಿ ಸೇವ್ ಆದಂಗೆ ಆಯಿತು. ನಾನು ಇನ್ನು ನನಗೆ ಎಷ್ಟು ಲಿಮಿಟ್ ಬೇಕು, ನಾನು ಎತ್ಕೊಂಬರೋಷ್ಟು ಎಷ್ಟು ಆಗುತ್ತೆ ಅಷ್ಟು ಮಾತ್ರ ನಾನು ಎತ್ಕೊಂಬಂದಿದ್ದು. ಯಾಕಂದ್ರೆ ನನಗೆ ಈಗೇನು ಹಬ್ಬಕ್ಕಾಗಿ ಉಪಯೋಗ ಅದಾವು ಅವು ಅಷ್ಟು ತಂದಿರೋದು. ಯಾಕಂದ್ರೆ ನಾನು ಒಬ್ಬಳೇ ಹೋಗಿದ್ರಿಂದ ನನಗೆ ಎತ್ಕೊಂಬರಕ್ಕೆ ಆಗಂಗಿಲ್ಲ ಅಂತ. ನೀವು ಏನಾದರೂ ಹತ್ತತ್ರ ಇತ್ತು ಅಂದ್ರೆ ಒಮ್ಮೆ ಹೋಗಿ ತೊಗೊಂಡ್ರಿ ಅಂದ್ರೆ ಸೇವ್ ಆಗೇ ಆಗುತ್ತೆ. ಈಗ ನಾನು ಎರಡು ಸಾವಿರದ ನೂರು ರೂಪಾಯಿದ್ದು ತೊಗೊಂಡಿರೋದಾಗಿತ್ತು, ಎಂಟುನೂರು ರೂಪಾಯಿ ನನಗೆ ಸೇವ್ ಆದಂಗಾಗಿತ್ತು. ಆ ರೀತಿ ನೀವು ಏನಾದರೂ ಜಾಸ್ತಿ ತೊಗೊಳ್ಳೋದಿತ್ತು ಅಂದ್ರೆ ಅಂದ್ರೆ ಇಲ್ಲಿ ಅಕ್ಕಪಕ್ಕ ಅಂಗಡಿಯಲ್ಲಿ ತೊಗೊಳಕ್ಕಿಂತ ಒಂದೇ ಟೈಮ್ ಹೋಗಿ ತೊಗೊಂಬಂದ್ರಿ ಅಂದ್ರೆ ಇಷ್ಟು ಸೇವ್ ಆದಂಗೆ ಆಗುತ್ತೆ. ಹಾಗಾಗಿ ಇನ್ನೊಂದು ಬೆಂಗಳೂರು ಲೈಫ್ ಬಗ್ಗೆ ಒಂದಿಷ್ಟು ಜನ ಕಮೆಂಟ್ ಮಾಡೋರ, ಬೆಂಗಳೂರೊಳಗೆ ಹೆಂಗಿರ್ತಾರೆ, ಹೆಂಗಿರ್ ಲೈಫ್ ಇರುತ್ತೆ ಅನ್ನೋದು ಮಾ ವಿಡಿಯೋ ಮಾಡಿರಿ ಅಂತೇಳಿ ನೆಕ್ಸ್ಟ್ ವಿಡಿಯೋ. ಯಾಕಂದ್ರೆ ಇವಾಗಿನ ಜನ್ರೇಷನ್ ಒಳಗಂತೂ ಸ್ವಲ್ಪ ಸ್ವಲ್ಪ ಹೋಗಂತೂ ಯಾರು ತರೋದೇ ಇಲ್ಲ. ಒಂದು ತಿಂಗ್ಳಿಗೆ ಎಷ್ಟು ಆಗುತ್ತೆ ಅಷ್ಟು ಎಲ್ಲ ಒಮ್ಮೆ ಎತ್ಕೊಂಬಂದ್ಬಿಡ್ತಾರೆ. ಆದ್ರೇನು ಕಿರಾಣಿ ಶಾಪಲ್ಲಿ ಹೋಗಿ ತರೋಕ್ಕಿಂತ ನಿಮ್ಗೆ ಹತ್ತಿರ ಏನಾದರೂ ಡಿ ಮಾರ್ಟು ಅದು ಇತ್ತು ಅಂದ್ರೆ ಆ ರೀತಿ ಹೋಗಿ ತೊಗೊಂಬಂದ್ರೆ ಸೇವ್ ಆಗುತ್ತಂತ ಹೇಳ್ಬೋದು. ಅದೇ ಇನ್ನೊಬ್ಬರು ಯಾರೋ ಸೇವಿಂಗ್ ಬಗ್ಗೆ ವಿಡಿಯೋ ಮಾಡಿರಿ ಅಂತ ಅಂದರು. ಈಗ ವರ್ಕ್ ಮಾಡೋರಾದರೆ ಹೆಂಗೋ ಸೇವ್ ಮಾಡ್ತಾರೆ ಅಂತ ಹೇಳ್ಬೋದು. ನಾವು ಇದೇ ರೀತಿ ಸೇವ್ ಮಾಡಬೇಕಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಎದ್ರಾಗೂ ಆಗಂಗಿಲ್ಲ. ಇದೇ ರೀತಿ ರೇಷನಲ್ಲಿ, ತರಕಾರಿಯಲ್ಲಿ ಮತ್ತು ಇಷ್ಟುಗಳಲ್ಲಿ ಮಾತ್ರ ನಾವು ಸೇವ್ ಮಾಡ್ಬೋದು ಅಷ್ಟೇ. ಆಲ್ಮೋಸ್ಟ್ ಎಷ್ಟಾಗುತ್ತಷ್ಟು ಮಾಡೋಕೆ ಟ್ರೈ ಮಾಡಬೇಕಷ್ಟೆ, ಅದನ್ನು ಬಿಟ್ಟರೆ ಏನಿಲ್ಲ. ಇನ್ನೇನು ಈ ಪಾನಿಪುರಿದು ರೇಟ್ ನೋಡಿರಿ, three hundred two ninety nine rupees ಇರೋದು ಡಿ ಮಾರ್ಟ್ನಲ್ಲಿ ಹಂಡ್ರೆಡ್ ರುಪೀಸ್, ಅದು ನೈಂಟಿ ನೈನ್ ರುಪೀಸ್ ಇರೋದು. ಹಾಗಾಗಿ ನಾನು ಈ ರೀತಿ ಯಾವ್ಯಾವೆಲ್ಲ ಆಫರ್ ಅದಾವೆ ಅವನ್ನೆಲ್ಲ ತೊಗೊಂಬಂದೆ. ನಿಮಗೂ ಏನಾದರೂ ಹತ್ತತ್ರ ಇತ್ತು ಅಂದ್ರೆ ಹೋಗ್ಬಿಟ್ಟು ಬನ್ನಿರಿ. ಇವಾಗೇನು ಹಬ್ಬಕ್ಕಂತೇಳಿ ಇನ್ನೂ ಆಫರ್ ಬಿಡ್ತಾರೆ. ನಾನು ಇನ್ನೂ ಹಬ್ಬದಕ್ಕಿಂತ ಮುಂಚೆನೇ ಹೋಗಿರೋದು, ಹಾಗಾಗಿ ಏನು ಆಫರ್ ಅಂತೇನು ಇರಲಿಲ್ಲ. ಆದ್ರೇನು ಮಾಮೂಲಿ ಇಷ್ಟು ಆಫರ್ಗಳಂತೂ ಇದ್ದೇ ಇರ್ತಾವೆ. ನೀವು ಒನ್ ಟೈಮು ಹಬ್ಬದ ಮುಂಚೆ ವಿಸಿಟ್ ಮಾಡಿರಿ. ಯಾಕಂದ್ರೆ ಇವಾಗ ಭಾನುವಾರ ಇಲ್ಲಿ ತನ ಎಲ್ಲಿದು ಒಂದು ಗಂಟೆ ತನಕ ಆಯ್ತಿದು ಟ್ಯೂಷನ್ ಮಾಡಿ ತಿಂಡಿ ಮಾಡಿ ತಿಂಡಿ ಮಾಡ್ಬೇಕು ಅಂದ್ಬೇಕಂದಾಗೆ ನನ್ನ ಟ್ಯೂಷನ್ ಮಕ್ಕಳು ಬಂದರು. ಅಡುಗೆ ಮಾಡಿದ ಮೇಲೆ ಮತ್ತೆ ವಾಪಸ್ಸು ಇನ್ನು ಮನೆಯಿಂದ ಎತ್ತಿಟ್ಟಿರಲಿಲ್ಲ, ಸ್ವಲ್ಪ ಡಬ್ಬಿ ಅದು ತೆಗೆದು ಕ್ಲೀನ್ ಮಾಡಿ ಹಾಕೊಂಡ್ಬಿಟ್ರಾಯ್ತು ಅಂತೇಳಿ, ಹಾಗಾಗಿ ಅದನ್ನು ಕ್ಲೀನ್ ಮಾಡಿ ಹಾಕೊಂಡ್ರಾಯ್ತು ಅಂತೇಳಿ ಕ್ಲೀನ್ ಮಾಡಿ ಹಾಕೊಂಡ್ರೆ ನೋಡಿದ್ರಾಯ್ತು ಅಂತ ಅವತ್ತು ಅಷ್ಟೇ ಚೆಕ್ ಮಾಡಿಕೊಂಡೆ. ಇವತ್ತು ಬಂದು ಎಲ್ಲ ರೇಟು ಅದೆಲ್ಲ ನೋಡಿದೆ. ಇನ್ನು ಮತ್ತು ಅವ್ರು ಹೋದ್ಮೇಲೆ ಮಧ್ಯಾಹ್ನ ಅಡುಗೆ ಒಂದು ಮಾಡಬೇಕಿತ್ತಲ್ಲ, ಅದಕ್ಕೆ ರೊಟ್ಟಿ ಚಪಾತಿ ಮಾಡೋಕೆ ಬೇಸರಾಗಿ ಬಿಸಿಬೇಳೆ ಬಾತ್ ಒಂದು ಮಾಡಿದೆ ಅಷ್ಟೇ. ಇನ್ನು ರಾತ್ರಿಗೆ ಏನಾದರೂ ರೊಟ್ಟಿ ಚಪಾತಿ ಅಥವಾ ಮುದ್ದೆ ಅದು ಏನಾದರೂ ಮಾಡಿದ್ರಾಯ್ತು ಅಂತೇಳಿ. ಕೆಲಸ ಜಾಸ್ತಿ ಆದಾಗ ಸ್ವಲ್ಪ ಅಡುಗೆ ಒಳಗೆ ರಿಲ್ಯಾಕ್ಸ್ ಮಾಡ್ಕೊಳಕ್ಕೆ ಏನೈತಿ, ನಮಗೆ ಈಸಿ ಆಗುವಂಥ ಅಡುಗೆಗಳನ್ನು ಮಾಡ್ಕೊಳ್ಳೋದು. ಈಗ ಅರ್ಧ ದಿನದ ಸಂಡೇ ಅಂತೂ ಮುಗೀತು ಇಲ್ಲಿಗೆ. ಇನ್ನೇನೈತಿ, ನೆಕ್ಸ್ಟು ಒಂದು ಬ್ಲೌಸ್ ಕಟ್ ಮಾಡಬೇಕು ಅಂತ ಅಂದ್ಕೊಂಡೀನಿ. ನಾನು ಅದನ್ನು ಕಟ್ ಮಾಡಿ ಏನಾದರೂ ಸ್ಟಿಚ್ ಮಾಡೋಕ್ಕಾಯಿತು ಅಂದ್ರೆ ಅದನ್ನು ಸ್ಟಿಚ್ ಮಾಡಿದ್ದು ವಿಡಿಯೋನು ಹಾಕಕ್ಕೆ ಟ್ರೈ ಮಾಡ್ತೀನಿ. ಯಾಕಂದ್ರೆ ವಿಡಿಯೋಗಳು ಜಾಸ್ತಿ ಆದಂಗೆ ಮೊಬೈಲಲ್ಲಿ ಪ್ಲೇಸ್ ಇರೋಂಗಿಲ್ಲ, ಹಾಗಾಗಿ ಅರ್ಧಕ್ಕೆ ವಿಡಿಯೋನ ಶೇರ್ ಮಾಡತ್ತೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಇನ್ನಿತರ ಯಾವಾದರೂ ವಿಡಿಯೋಗಳು ಬೇಕಾಯಿತು ಅಂದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ. ಯಾಕಂದ್ರೆ ಇಷ್ಟು ಕಷ್ಟಪಟ್ಟು ವಿಡಿಯೋ ಮಾಡ್ತೀವಿ ಅಂದಾಗ ಸ್ವಲ್ಪ ಅದಕ್ಕೆ ನಮಗೂ ಮೋಟಿವೇಶನ್ ಬರಲಿ ಅಂತ ಅಷ್ಟೇ. Thank you. Please subscribe ಮಾಡಿಕೊಂಡು ನೋಡಿ. ಧನ್ಯವಾದ.